ಇಲ್ಲೇ ಇದ್ದಾರೆ. ಯಾಕಂದ್ರೆ ಕೆಲವ್ರು ಹೇಳಿದ್ರು ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಅಯ್ಯೋ ತಗಡೆ ತಗಡೆ, ನಿನಗ್ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ. ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ. ಯಾಕಂದ್ರೆ ಇದೇ ಸಲಿ ಇದೇ ತರ ಒಂದ್ ಕಡೆ ಸಿಗಾಕೊಂಡು ಬಾಯಿಯಿಂದ ಹೇಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ?
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಈಗ ಈ ಕತೆ ಇಂಥ ಒಳ್ಳೆ ಕತೆ ಅದ್ ಯಾಕಪ್ಪ ಬಿಟ್ಟೆ ನೀನು?
ಇವನಿಗೆ ಕೆಲ್ಸವಿಲ್ಲ, ಕಾರ್ಯವಿಲ್ಲ, ಇಲ್ಲ ಕವಡೆ ಇರಲ್ಲ. ಹಂಗಾಗಿ ಯಾರನ್ನ ಮೆಚ್ಚಕ್ ಆಗ್ತಿದ್ದಾನೋ ಏನೋ ಒಟ್ಟಲ್ಲಿ.
ನೀನ್ ಮಾಡಿಸ್ತಾ ತಾನೆ, ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು?
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನಿನ್ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ, ಗುಡ್, ಮಾಡ್ಬೋದಾಗಿತ್ತಲ್ಲ.
ತಾಕಿದ್ದೆ ಕೇಳಿ ಅವನ್ನ. ಮೀಟರ್ ಬೇಕು, ಮೀಟರ್ ಮೀಟರ್.
ಗಿಲಿ
ತಗ್ಲಾಕಬಿಟ್ನಲ್ಲಪ್ಪ ಅಣ್ಣ.
ಏನ್ ಮಾಡ್ತಿದ್ಯಾ ಕಂದ?
ಈಗ ತಾನೇ BP tablet ತಗೊಂಡೆ ಅಣ್ಣ. ನೀವು ಸಿಗ್ತೀರಾ ಅಂತ ಗೊತ್ತಾಗಿದ್ರೆ ಶುಗರ್ದು ತಗೊಬಿಡ್ತಿದ್ದೆ.
ಏನು ಬೇಡ ಬಾ
ಅಣ್ಣ. ಏನಾದ್ರೂ ಮಾಡಿ ಅಣ್ಣ, ಒಟ್ಟಲ್ಲಿ ನನ್ ಬುಡಕ್ ಬರ್ಬಾರ್ದು ಹಂಗ್ ಮಾಡಿ ಅಣ್ಣ. ನಿಮ್ ದಮಯ ಅಂತೀನಿ.
ಅದಕ್ಕೊಂದು ಕ್ಲಾರಿಫಿಕೇಶನ್ ಇದೆ. ಟೈಟಲ್ ಸ್ವಲ್ಪ ಕತೆ ನೀವ್ ಹೇಳಿ ಸ್ವಾಮಿ.
ಮದಗಜ ಟೈಟ್ಲು ರಾಮಮೂರ್ತಿ ಸರ್ ಹತ್ರ ಇತ್ತು. ಅದು ತಗೊಳ್ಬೇಕಾದ್ರೆ ಕಾಟೇರ ಟೈಟ್ಲನ್ನ ಉಮಾಪತಿ ಸರ್ ಕೊಟ್ಟರು, ಮದಗಜ ಟೈಟ್ಲನ್ನ ಬಾಸ್ ಹೇಳಿದ ತಕ್ಷಣ ನನಗೆ ರಾಮಮೂರ್ತಿ ಸರ್ ಕೊಟ್ಟರು. Thank you Ramamurthy sir.
ಇದು ಪಕ್ಕ ಮಾಸು ಗಿಲ್ಕಿನೇ ಈಗ ನಿನಗೆ.
ಒಂದು ಎರಡನೇದು ಬಂದು ಆಯ್ತು, ನಾವು ತಗಡುಗಳು, ನಾವೆಲ್ಲ ಅವ್ರ ಮಟ್ಟಕ್ಕೆ ಉತ್ತರ ಕೊಡುವಷ್ಟು ದೊಡ್ಡ ವ್ಯಕ್ತಿಗಳಲ್ಲ, ನಾವು ತಗಡಾಗೆ ಇರ್ತೀವಿ. ಆಮೇಲೆ ಗುಮ್ಮಸ್ಕೊಳ್ಳೋರು ನಾವೆಲ್ಲ ಹಿಂಗೆ ಇರ್ತೀವಿ, ತೊಂದರೆ ಇಲ್ಲ, ಎಲ್ಲ ಭಗವಂತ ನೋಡ್ತಾ ಇರ್ತಾನೆ, ತೊಂದರೆ ಇಲ್ಲ. ನಾವು ತಗಡುಗಳಾಗಿದ್ದೀವಿ, ತಗಡುಗಳಾದ್ಮೇಲೆ ಅವ್ರ ಮಟ್ಟಕ್ಕೆ ನಾವು ಮಾತಾಡಕ್ ಆಗ್ತದ? ಇರ್ಲಿ ಬಿಡಿ, ಅದು ಕ್ಲಾರಿಫೈ ಮಾಡೋ ಜಾಗದಲ್ಲಿ ನಾನು ಮಾಡ್ತೀನಿ.
Right sir, right sir. Thank you, thank you Umapathi Gowda ಅವರೇ. ನ್ಯೂಸ್
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.